ನಮಸ್ಕಾರ ಎಲ್ರಿಗೂ, ನನ್ನ shreebala ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. sadhakara teru, ಇದು ಸಾಧನೆಯ ಸಂಭ್ರಮ. ಇಂತಹ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಬೇಕು ಅನ್ನುವಂತಹದ್ದು ನನ್ನ ಬಹಳ ದಿನಗಳ ಕನಸಾಗಿತ್ತು. ಆ ಕನಸಿಗೆ ಇವತ್ತೊಂದು ಶುಭ ಮುಹೂರ್ತ ಕೂಡಿ ಬಂದಿದೆ. ಸಾಧನೆ ಅನ್ನುವಂತಹದ್ದು ಒಂದೇ ದಿನಕ್ಕೋ ಅಥವಾ ಒಂದು ಕ್ಷಣದಲ್ಲೋ ಆಗುವಂತಹದ್ದಲ್ಲ, ಅದರ ಹಿಂದಿರತಕ್ಕಂತಹ ಪರಿಶ್ರಮ ಏನು, ಆ ಸಾಧನೆಯ ಮೆಟ್ಟಿಲನ್ನ ಏರುವಾಗ ಅವರು ಮಾಡಿದಂತಹ ಕಷ್ಟಗಳೇನು, ಅವರ ಬದುಕಿನಲ್ಲಿ ಏನೇನೆಲ್ಲ ಆಯ್ತು ಎನ್ನುವಂತಹ ಪೂರ್ತಿಯಾದಂತಹ ಚಿತ್ರಣವನ್ನ ನಾವು ತಿಳಿದುಕೊಂಡಾಗ ಮಾತ್ರ ಅವರ ಸಾಧನೆಯನ್ನ ನಾವು ಅರಿತಂತಾಗತ್ತೆ. ಅಂತಹ ಒಂದು ಒಂದು ಪರಿಚಯವನ್ನ ಒಂದು ಪುಟ್ಟದಾಗಿ ಮಾಡಿಕೊಡುವಂತಹ ಪ್ರಯತ್ನವನ್ನ ನಾನು ಈ ಕಾರ್ಯಕ್ರಮದ ಮೂಲಕ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ಅತಿಥಿಯಾಗಿ ವನರಾಗ ಅನ್ನುವಂತಹ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರ್ತಕ್ಕಂತಹ, ಸಾಹಿತ್ಯ ಕ್ಷೇತ್ರದಲ್ಲಿ ಅದರ ಜೊತೆಗೆ ಶಿಕ್ಷಕ ವೃತ್ತಿಯಲ್ಲೂ ಕೂಡ ಬಹಳ ಒಂದು ಉನ್ನತಿಯನ್ನ ಹೊಂದಿದಂತಹ ಒಬ್ಬ ಸಾಧಕರನ್ನ ನಿಮ್ಗೆ ಇವತ್ತಿನ ಒಂದು ಪರಿ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಕೊಡುವಂತಹ ಪುಟ್ಟ ಪ್ರಯತ್ನವನ್ನ ಮಾಡ್ತೇನೆ. ನಿಮ್ಮ ಬೆಂಬಲ ಇದಕ್ಕಿರ್ಲಿ, ಹಾಗೆಯೇ ಸಾಧಕರ ಸಾಧನೆಯನ್ನ ತಿಳಿದುಕೊಳ್ಳುವಂತಹ ನಿಮ್ಮ ಕುತೂಹಲ ಕೂಡ ಇವತ್ತಿಗೆ ತಣಿಯಲಿ ಅಂತ ಕೇಳ್ಕೊಳ್ತಾ ನಮಸ್ಕಾರ sir, welcome to my channel.
ನಮಸ್ಕಾರ
ಇವರು vanaraga sharma ಅಂತ. ಆ ತುಂಬಾ ಜನರಿಗೆ ಇವರ ಹೆಸರನ್ನ ಹೇಳಿದ್ರೆ, ಮೂಲ ಹೆಸರನ್ನ ಹೇಳಿದ್ರೆ ಪರಿಚಯವಾಗ್ಲಿಕ್ಕಿಲ್ಲ, ಆದ್ರೆ vanaraga sharma ಅಂತಂದ್ರೆ ಬಹಳ ಬೇಗ ಇವರ ಪರಿಚಯ ಆಗತ್ತೆ. ಹಾಗಾಗಿ ನಾನು ಮೊದಲನೇ ಶುರು ಮಾಡೋದು ವನರಾಗ ಅಂತಂದ್ರೆ ಏನು ಅನ್ನುವಂತಹ ಒಂದು ವಿಚಾರದಿಂದಲೇ.
ಎಲ್ಲ ಕೇಳುಗರಿಗೂ ನಮಸ್ಕಾರ. ನನ್ನ ಶಿಷ್ಯಯಾದ ಶ್ವೇತಾ ಇವಳ ಒಂದು ಸಾಧನೆಯ ಒಂದು ಹೆಜ್ಜೆಗೆ ನನ್ನ ತುಂಬ ಹೃದಯದ ಸ್ವಾಗತ ಮತ್ತು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ, ನನ್ನ ಪರಿಚಯ ವನರಾಗ ಅನ್ನುವ ಒಂದು ಇದು ಪೆನ್ನೇಮ್ ಅರ್ಥಾತ್ ಕಾವ್ಯನಾಮ. ಈ ಕಾವ್ಯನಾಮ vajralli ನಡಿಗೆ ಮನೆ ರಾಮಚಂದ್ರ ಭಟ್ಟರ ಮಗ ಗಣಪತಿ ಅನ್ನುವಂತಹ ಒಂದು ಒಂದೊಂದೇ ಅಕ್ಷರಗಳನ್ನು ತೆಗೆದುಕೊಂಡು, ಮೂಲ ಅಕ್ಷರವನ್ನು ತೆಗೆದುಕೊಂಡು ವನರಾಗ ಅಂತ. ಇದನ್ನು ನನಗೆ ದಿವಂಗತ ಪಗಭಟ್ರು, ನನ್ನ ಸ್ನೇಹಿತರು, ಅವರು ಈ ಒಂದು ಕಾವ್ಯನಾಮ ಹಾ ಕಾವ್ಯನ ಸೂಚನೆ ಕೊಟ್ಟರು.
ಹ ಕಾವ್ಯನಾಮವನ್ನ ಸೂಚನೆ ಮಾಡಿ ಸೂಚಿಸ್ಕೊಟ್ಟಿದ್ದ.
ಮತ್ತೆ ಆಗ ನಮ್ಮ ಕಾಲದಲ್ಲಿ ಈ ಶರ್ಮಾ ತೀತಾ ಶರ್ಮಾ, ಬೆಟಗೇರಿ ಕೃಷ್ಣ ಶರ್ಮಾ, ಸಿದ್ದನಹಳ್ಳಿ ಕೃಷ್ಣ ಶರ್ಮಾ, ಹೀಗೆ ಒಂದು ಕಾವ್ಯನಾಮವನ್ನು ಶರ್ಮಾ ಇಟ್ಕೊಳ್ಳುವಂತಹದ್ದು ಒಂದು ಪರಂಪರೆ ಇತ್ತು.
ಹಾ ಹಾ
ಅದು ನನ್ನ ಮೇಲೆ ಬಹುಶಃ ಪ್ರಭಾವ ಬೀರಿತ್ತು ಅಂತ ಅಂದ್ಕೊಳ್ತೇನೆ.
ಈ ಒಂದು ಕಾವ್ಯನಾಮವನ್ನ ಇಟ್ಟುಕೊಳ್ಳೋದಕ್ಕೆ ಅದು ಒಂದು ಪ್ರಭಾವ ಬೀರ್ತು.
ಹಾ ಇಟ್ಕೊಳ್ಳೋದಕ್ಕೆ ಹೌದು. ಈಗ ನನಗನ್ನಿಸ್ತಾ ಇದೆ ಆ ಕಾವ್ಯನಾಮದ ಅಗತ್ಯವೇನು ಇರಲಿಲ್ಲ ಅಂತ.
ಹಾ
ಆದ್ರೆ ಆಗ ನಾನು ಬೆಳೆದು ಬಂದ ಪರಿಸರ ಮತ್ತು ಆಗಿನ ಕಾಲಘಟ್ಟದಲ್ಲಿ ಕಾವ್ಯನಾಮದ ಒಂದು ಕ್ರೇಜ್ ನನ್ನಲ್ಲಿ ಉಂಟಾಯ್ತು ಉಂಟಾಯ್ತು ಅಂತ.
ಹಾ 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 ಅವಾಗ ಜಾಸ್ತಿ ಇತ್ತು. ಹೌದು, ಈಗ ನಾವು ಕುವೆಂಪು ಅಂತಂದ್ರೆ ಎಲ್ರಿಗೂ ಗೊತ್ತಾಗತ್ತೆ, ಅದೇ ಪುಟ್ಟ ಪುಟ್ಟಪ್ಪ ಅಂತಂದ್ರೆ ಅದು ಬಹಳ ಜನರಿಗೆ ಅದು ಪರಿಚಯ ಆಗೋದಿಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದಂತವ್ರು ಬಹಳಷ್ಟು ಜನ ಇದ್ದಾರೆ.
ಅಲ್ಲ, ಆ ನವೋದಯ ಕಾಲದಲ್ಲಿ ಆನಂದ ಕಂದ, ಆ, ಹೀಗೆ ಯಾರು ಬಹುಶಃ ವಿಕೃ ಗೋಕಾಕರಿಗೆ ವಿನಾಯಕ ಅಂತ, ಆ, ದರಾ ಬೇಂದ್ರೆಯವರಿಗೆ ಅಂಬಿಕಾ ತನಯ ದತ್ತ, ಹೀಗೆ ಆಗ ಕಾವ್ಯನಾಮದ ಒಂದು ಕಾಲ ಅದು.
ಹಾ ಹಾ. ಸತ್ತ ಹೌದು. ಆ ಕಾಲ ಹೌದು.
ಹೌದು. ಹಂಗಾಗಿ ಆ, ನಮಗೂ ಒಂದು ಅವಾಗ ಬರೆಯುವ ಹುಚ್ಚು, ಅದರ ಜೊತೆಗೆ ಈ ಹೆಸರಿನ ಒಂದು ಕ್ರೇಜ್ ಅದು ಕೂಡ ಬಂದ್ಬಿಡ್ತು ಅಂತ ಅನ್ಸುತ್ತೆ.
ಹಾ. ಅದು ಎರಡು ಒಟ್ಟಿಗೆ ಸೇರಿ ಒಂದು ಸಾಹಿತ್ಯ ಕೃಷಿಯನ್ನ ಆರಂಭ ಮಾಡಿದ್ದು.
<laughs> ಹಾ, ಈಗ ಕಾಡಿನಲ್ಲಿ ಅರಳಿದ ಒಂದು ಹೂ ಅದು ತನ್ನಷ್ಟಕ್ಕೆ ಅರಳಿಕೊಳ್ತದೆ, ತನ್ನಷ್ಟಕ್ಕೆ ಬಾಡಿ ಹೋಗ್ತದೆ.
ಹಾ. ಹೌದು.
ಆ ಅದೇ ಸ್ಥಿತಿ ಈ ನನ್ನ ಒಂದು ಸಾಹಿತ್ಯ ಕೃತಿ, ಸಾಹಿತ್ಯ ಕ್ಷೇತ್ರದ ದುಡಿಮೆ ಅಥವಾ ವಿಚಾರಗಳು ಇವೆಲ್ಲ ಕೂಡ ಹಾಗೆ ಅಂತ, ಕಾಡಿನ ಒಂದು ಕುಸುಮದ ಹಾಗೆ ಅಂತ ಅನ್ನೋ ಒಂದು ಮೂಲ.
ಹ್ಮ್. ಆದ್ರೆ ಕಾಡಿನ ಕುಸುಮದ ಪರಿಮಳ ಹೆಚ್ಚಿರುತ್ತೆ ಸರ್.
<laughs>
ನಮ್ ನಾವು ಬೆಳೆಸಿ ಆ ಮಾಡಿದಂತಹ ಹೂವಿಗಿಂತ ಕಾಡಿನಲ್ಲಿ ತನ್ನಷ್ಟಕ್ಕೆ ಅರಳುವಂತಹ ಹೂವಿಗೆ, ಮಲ್ಲಿಗೆ ಹೂವಾಗಿರ್ಬೋದು, ಕಾಡು ಮಲ್ಲಿಗೆಯ ಸುಮಕ್ಕೆ ಹೆಚ್ಚು ಪರಿಮಳ ಇರುತ್ತೆ ನಾವು ಬೆಳೆಸಿದಂತಹ ಮಲ್ಲಿಗೆಗಿಂತ.
ಅಲ್ಲ, ಅದು ನಿಮ್ಮಂಥ ಶಿಷ್ಯರ ಪ್ರೀತಿ, ಅಭಿಮಾನಿಗಳ ಒಂದು ಅಭಿಮಾನ, ಪ್ರೀತಿ, ಸ್ನೇಹ, ಒಲವು, ಇದು ಅದಕ್ಕೆ ನನಗೆ ಹೀಗೆ ಬರೆಯೋದಕ್ಕೆ, ಸಾಧನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ನಿಮ್ಮ ಬಾಲ್ಯದ ಬಗ್ಗೆ ಹೇಳೋದಾದ್ರೆ?
ಬಾಲ್ಯದ ಬಗ್ಗೆ ಹೇಳುವುದಾದರೆ ಅಂತಂದರೆ, ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ನನ್ನ ಹನ್ನೆರಡನೇ ವರ್ಷದಲ್ಲೇ ಪ್ರಾರಂಭ ಮಾಡಿದ್ದೇನೆ.
ಹಾ.
ನಾನು ಪ್ರಾರಂಭದಲ್ಲಿ ಅಂತಂದರೆ ನಮ್ಮ ತಂದೆ ತಾಯಿಗಳು ಎಲ್ಲರೂ ಕ ಹೊಲದಲ್ಲಿ, ಗದ್ದೆಯಲ್ಲಿ, ತೋಟದಲ್ಲಿ ಕೆಲಸ ಮಾಡುವವರು.
ಕೆಲಸ, ಕೃಷಿ ಕುಟುಂಬದಿಂದ ಬಂದಂತವ್ರು.
ಹೌದು, ಕೃಷಿಯಲ್ಲಿ ಯಾವಾಗಲೂ ಮಾಡುವರು. ನಾನು ಕೂಡ ಅವ್ರ ಜೊತೆಗೆ ಹೋಗ್ತಿದ್ದೆ. ಒಂದು ನಾಲ್ಕನೇತೆ ಬಿಟ್ಟ ನಂತರ ನಾನು ಮೊದಲು ರೆಗ್ಯುಲರ್ ಶಾಲೆಗೆ ಹೋದದ್ದು ಒಂದು ನಾಲ್ಕನೇತೆವರೆಗೆ ಅಷ್ಟೆ.
ನಾಲ್ಕನೇ ಕ್ಲಾಸು.
ಹೌದು. ಆಮೇಲೆ ಒಂದೆರಡು ವರ್ಷ ದನ ಕಾಯ್ದಿದ್ದೇನೆ.
ಹಾ.
ಅವೆಲ್ಲ ಆ ದನ ಕಾಯುವ ಕಾಲದಲ್ಲಿ ನನಗೆ ಅದ್ಭುತವಾದಂಥ ಒಂದು ಅನುಕೂಲ ಆದದ್ದು ಅಂತಂದರೆ, ನಾನು ದನ ಬಿಟ್ಕೊಂಡು ಕಾದಂಬರಿಗಳನ್ನು, ಪುಸ್ತಕಗಳನ್ನು, ಯಾವ್ಯಾವ ಪುಸ್ತಕ ಎಲ್ಲೆಲ್ಲಿ ಸಿಗ್ತದೆ ಅದೆಲ್ಲ ತಂದ್ಕೊಂಡು ಓದ್ತಾ ಇದ್ದೆ.
ಹ್ಮ್.
ಅದು ನನಗೆ ಎಷ್ಟಂತಂದರೆ ಬಸ್ನಲ್ಲಿ ಹೋಗುವಾಗ ಕೂಡ ಒಂದು ಕೈಲಿ ಪುಸ್ತಕ ಇಟ್ಕೊಂಡು ಓದುವ ಒಂದು ಪ್ರವೃತ್ತಿ ಇತ್ತು ಆಗ.
ಆ ವಯಸ್ಸಿನಲ್ಲೇ.
ಈಗ ಅಷ್ಟೆಲ್ಲ ಓದ್ಲಿಕ್ಕೆ ಆಗದೆ ಹೋದ್ರು ಆವಾಗ ಓದಿದ್ದು ಬಹುಶಃ ನನ್ನ ಸಾಹಿತ್ಯದ ಕೃಷಿಗೆ ಒಂದು ಮೂಲ ಸ್ರೋತ ಆಯಿತು ಅಂತ ಅಂದ್ಕೊಳ್ತೇನೆ. ಆಮೇಲೆ ನಾನು ಹನ್ನೆರಡು ಹದಿಮೂರು ವರ್ಷಕ್ಕೇ ಸಂಸ್ಕೃತ ಪಾಠಶಾಲೆಗೆ, ವೈದಿಕ ಪಾಠಶಾಲೆಗೆ ಹೋದೆ.
ಹಾ. ಮನೆಯ ಕುಲಕಸುಬು ಕೂಡ ಹೌದು.
ಹಾ, ಮನೆಯ ಹಾ ಹೌದು, ಅದು ಹೌದು. ನಮ್ಮ ಪೌರೋಹಿತ್ಯ ಮನೆತನ, ನಮ್ಮ ತಂದೆಯವರು ಒಳ್ಳೆಯ ವೈದಿಕರು, ಮತ್ತೆ ಒಳ್ಳೆಯ ಜ್ಯೋತಿಷ್ಯ ಓದಿದವರು, ಮತ್ತೆ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ತಂದೆಯವರು ನೆನೆದ್ರೆ ನನಗೆ ಈಗಲೂ ಕೂಡ, ತಂದೆ ತಾಯಿಗಳು ನೆನೆದ್ರೆ ಈಗಲೂ ಕೂಡ ನನಗೆ ಕಣ್ಣೀರು ಬರುತ್ತೆ.
ಹೌದು. ಹಾ. ಹೌದು. ಹ್ಮ್.
ಹಾಗೆ ಅಂಥ ಜೀವನವನ್ನು ಏನು ಅವ್ರು ಹೇಳ್ತಾರೆಯೋ ಅದರಂತೆ ನಡೆದವರು.
ಹಾ.
ಹಾಗೆ ಅದೊಂದು ಆ ಪ್ರಾಮಾಣಿಕತೆಯ ಬಗ್ಗೆ, ಅವರು ಅವರು ಪಟ್ಟ ಕಷ್ಟದ ಬಗ್ಗೆ ಎಲ್ಲ ನೆನಪು ಮಾಡಿದರೆ ಅದು ಹಾಗೆ ಹೇಳಿದರೆ ನಮ್ಮ ತಂದೆಯವರು ದೊಡ್ಡ ಜಮೀನ್ದಾರ್ರೆ, ಹನ್ನೆರಡು ಹದಿಮೂರು ಎಕರೆ ಜಮೀನ್ದಾರ್ರೆ.
ಹೌದು.
ಆದರೆ ಜಮೀನು ಅದು ಫಲ ಕೊಟ್ಟು ಅದರಲ್ಲಿ ದುಡಿತಾಯ ಮಾಡಿ ಅದೆಲ್ಲ ಮಾಡಿ ತುಂಬ
ಮನೇಲಿ ಜನ ಕೂಡ ಅಷ್ಟೇ ಇರ್ತಾ ಇದ್ರು.
ಹಾ ಹೌದು, ಜನ ಇತ್ತು ನಮ್ಮಲ್ಲಿ. ನಮ್ಮನೇಲಿ ನಮ್ಮ ನಾವು ಒಟ್ಟು ಹತ್ತು ಹನ್ನೊಂದು ಜನ.
ಹನ್ನೊಂದು ಜನ ಮಕ್ಕಳೇ.
ಹಾ ಮಕ್ಕಳು, ಹೌದು, ಆರು ಜನ ಹೆಣ್ಮಕ್ಳು. ಅಂದ್ರೆ ನಮ್ಮ ತಂದೆ ತಂದೆಯವರಿಗೆ ಇಬ್ಬರು ಹೆಂಡತಿಯರು, ಅಂದ್ರೆ ಹಿನ್ ಹಿರಿಯ ಹೆಂಡತಿ ತೀರಿಕೊಂಡ್ರು, ಅವಳಿಗೆ ಒಬ್ಬಳ ಮಗಳಿಗೆ ಅಕ್ಕ.
ಹ್ಮ್. ಹಾ. ಹಾ. ಹ್ಮ್.
ಅದರ ನಂತರ
ನೀವು ಹನ್ನೊಂದು ಜನ.
ನಾವು ಹತ್ತು ಜನ, ಐದು ಜನ ಗಂಡು ಐದು ಜನ ಹೆಣ್ಣು.
ಹತ್ತು. ಓಹೋ, ತುಂಬಾ ಕುಟುಂಬ.
ಹಾ ಹೀಗೆ ಹಾ ತುಂಬ ಕುಟುಂಬ. ಮತ್ತೆ ಆಗ ಆಮೇಲೆ ನಾನು ಕೋಟೆಯ ಮನೆ ಪಾಠಶಾಲೆಯಲ್ಲಿ ಒಂದು ಮೂರು ವರ್ಷ ಅಲ್ಲಿ ಓದಿದೆ.
ಹ್ಮ್.
ಆಮೇಲೆ ಅದರ ನಂತರ ಸ್ವರ್ಣವಲ್ಲಿ ಮಠಕ್ಕೆ ಹೋದೆ.
ಹಾ.
ಸ್ವರ್ಣವಲ್ಲಿ ಮಠ ಮಠದಲ್ಲಿ ಒಂದು ಐದಾರು ವರ್ಷ ಅಲ್ಲಿ ಸಂಸ್ಕೃತ, ಕಾಲೋಚಿತ ಮಂತ್ರ, ಹಾಗೆ ಜ್ಯೋತಿಷ್ಯ, ಜ್ಯೋತಿಷ ಹೀಗೆಲ್ಲ ಓದಿದೆ.
ಹ್ಮ್.
ಆ ನಂತರ ನಾನು ಇಲ್ಲಿ vajralli ಗೆ ಹೈಸ್ಕೂಲು ಪ್ರಾರಂಭ ಆಯಿತು.
ಹಾ, ಆ ಸಮಯಕ್ಕೆ ಪ್ರಾರಂಭವಾಗಿದ್ದು.
ಆ ಪ್ರಾರಂಭ ಅರವತ್ತೊಂಬತ್ತರ ಪ್ರಾರಂಭ ಆಯಿತು.
ಹ್ಮ್.
ನಾನು ನಮ್ಮ ಅಣ್ಣ ನಾರಾಯಣ ಭಟ್ರು ಅಂಥೇಳಿ ಅವರು, ನೀನು ನಮ್ಮ ಹೈಸ್ಕೂಲಿಗೆ ಸಂಸ್ಕೃತವನ್ನು ಹಿಂದಿಯನ್ನು ಹೇಳ್ಕೊಡ್ಬಾರ್ದೇಕೆ ಅಂತ ಕೇಳಿದರು.
ಹ್ಮ್. ಹಾ.
ಆವಾಗ ನನ್ನಲ್ಲಿ ಹಾಂ ನಾನು ಏನಾದರೂ ಶಿಕ್ಷಕನಾಗೋಣ, ಅಧ್ಯಾಪಕನಾಗೋಣ.
ಅಧ್ಯಾಪಕನಾಗಿ.
ನನಗೆ ಮೊದಲಿಂದ ನಾನು ಓದುವಾಗಲೂ ಕೂಡ ನನ್ನ ಕೆಳಗಿನ ಸ್ತರದ ಮಕ್ಕಳಿಗೆ ಸಂಸ್ಕೃತ ಅಲ್ಲಿ ಆ ಪಾಠಶಾಲೆಯಲ್ಲಿ ಓದುವಾಗ ಅದೊಂದು ಪದ್ಧತಿ ಇತ್ತು.
ಹಾ. ಹಾ. ಹಾ, ಕೆಳಗಿನವ್ರಿಗೆ ಹೇಳ್ಕೊಡುದು,
ಹಿರಿಯ ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದು, ಅದು ನನಗೆ ಬಹಳ ಉಪಯೋಗ ಆಯಿತು.
ಪಾಠ ಮಾಡುವಂತದ್ದು. ಹ್ಮ್.
ನಾನು ಕೋಟೆ ಮನೆಯಲ್ಲಿ ಹೌದು, ಸೊಡೋಲಿ ಮಠದಲ್ಲಿ ಹೌದು, ನಮ್ಮ ಕೆಳಗಿನ ವಿದ್ಯಾರ್ಥಿಗಳಿಗೆ, ಕೆಳಗಿನ ಕ್ಲಾಸ್ನವರಿಗೆ ನಾನು ಅನೇಕ ಜನರಿಗೆ ನಾನು ಪಾಠ ಕೂಡ ಆಗಲೇ ಮಾಡಿದ್ದೆ.
ಹಾ.
ಇಲ್ಲಿ ಅಧ್ಯಾಪಕನಾಗುವ ನನ್ನ ಅನೇಕ ನನ್ನ ಸೀನಿಯರ್ಸ್ ಅಲ್ಲವ, ಮೈಸೂರಿಗೆ ಹೋಗಿ ಅಲ್ಲಿ ವಿದ್ವತ್ ಮಾಡಿ ಶಿಕ್ಷಕರಾದದ್ದು ಇವೆಲ್ಲ ನನ್ನ ಮುಂದೆ ಕಣ್ಮುಂದಿರೋದ್ರಿಂದ ಇಲ್ಲಿ ನನಗೆ ನಾರಾಯಣ ಭಟ್ರು ಕ ಕರೆ, ನೀನು ಹೈಸ್ಕೂಲಿಗೆ ಬಂದು ಅವ್ರು ಚೇರ್ಮನ್ ಇದ್ದರು, ಹೈಸ್ಕೂಲಿಗೆ ಪಾಠ ಮಾಡುವ ಮಾಡು ಅಂತ ಹೇಳಿದಾಗ ಆವಾಗ ಪಾಠ ಮಾಡೋದು ಅಂತಂದರೆ ಅಲ್ಲಿ ಪಗಾರಿಲ್ಲ, ಹಾಂ ಪಗಾರಿಲ್ಲ, ಹೀಗೆ ಸೇವೆ ಹಾಗೊಂದು ಎರಡು ಮೂರು ನಾಲ್ಕು ವರ್ಷ ಹಾಗೇ ಪಾಠ ಮಾಡಿದ್ದು, ಸಂಸ್ಕೃತ ಮಾಡಿದೆ.
ಹಾ. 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 ಹ್ಮ್. ಪಗಾರಿಲ್ಲ, ಹೀಗೆ ಸೇವೆಯ ಲೆಕ್ಕದಲ್ಲಿ ವಿದ್ಯಾದಾನ ಅಂತ.
ನನಗೆ ಆಗ್ಲೇ ಹಿಂದಿಯಲ್ಲಿ ವಿಶಾರದ ಆಗಿತ್ತು.
ಹಾ.
ವಿ ವಿಶಾರದಕ್ಕಿಂತ ಪ್ರವೇಶಕ್ಕಾಗಿತ್ತು. ನಾನು ಇಲ್ಲಿ ಬಂದ ಮೇಲೆ ವಿಶಾರದ ಮತ್ತು ಪ್ರವೀಣ ಹಿಂದಿ ವಿದ್ವಾನೆಲ್ಲ ಮಾಡಿಕೊಂಡೆ.
ಹ್ಮ್.
ಮತ್ತು ಆಮೇಲೆ ನನ್ನ ಎಜುಕೇಷನ್ ದೃಷ್ಟಿಯಿಂದ ಹೇಳೋದಾದರೆ ಈ ಕಡೆಗೆ ಅಲ್ಲಿ ನಾನು ಸಂಸ್ಕೃತ ಸಾಹಿತ್ಯವನ್ನು ಮುಗಿಸಿ ವಿದ್ ಸ ಅಲಂಕಾರ ವಿದ್ವತ್ ಮೊದಲನೇ ವರ್ಷ ಇದ್ದಾಗ ನಾನು ಬಂದೆ ಇಲ್ಲಿಗೆ, ಊರಿಗೆ ಬ ಊರಿಗೆ ಬಂದೆ ಊರಿಗೆ ಬಂದೆ ನಾನು ಮೈಸೂರಿಗೆ ಹೋಗುವ ಆಲೋಚನೆಯಲ್ಲಿದ್ದೆ.
ಹಾ. ಹಾ. ಶಿಕ್ಷಕರಾಗಿ ಬಂದಿದ್ದು. ಹಾ. ಹಾ, ಮುಂದಿನ ವಿದ್ಯಾಭ್ಯಾಸಕ್ಕೆ.
ಆದರೆ ನಮ್ಮ ತಂದೆ ತಾಯಿಗಳು ಮನೆಗೆ ಬರಬೇಕು ಅಂತ ಹೆಚ್ಚು ಅಪೇಕ್ಷೆ ಪಟ್ಟರು.
ಹ್ಮ್.
ನಮಗೂ ಏನು ಅಂತಂದರೆ ಸ್ವಲ್ಪ ಹೋಮ್ ಸಿಕ್ ಜಾಸ್ತಿ ನನಗೆ ಮೊದಲಿಂದಲೂ.
<laughs> ಹ್ಮ್, ಮನೆ ಕಡೆ ಹೆಚ್ಚು ಒಲವು.
ಆ ಹಾಗಾಗಿ ನಾನು ಮೈಸೂರಿಗೆ ಹೋಗಲಿಲ್ಲ. ಒಂದಷ್ಟಿಂದ ನನಗಿಲ್ಲಿ ಒಂದೊಂದು ಒಳ್ಳೆಯ ಒಂದು ಮುಂದಿನ ಜೀವನಕ್ಕೆ ಅನುವಾಗುವಂತಹ ಅಧ್ಯಾಪಕ ವೃತ್ತಿ ಸಿಕ್ಬಿಡ್ತು.
ಹಾ.
ನನಗದು ನನ್ನ ಭಾಗ್ಯ ಅಂತಲೇ ಅಂದುಕೊಳ್ತೇನೆ.
<laughs> ಹೌದು.
ಹಾಗೆ ಇಲ್ಲಿ ಬಂದಾಗ ಇಲ್ಲಿ ಬಂದ ಮೇಲೆ ನಾನು ಇಲ್ಲಿ ಪ್ರೈವೇಟಾಗಿ ಎಸ್ ಎಸ್ ಎಲ್ ಸಿ ಮಾಡಿಕೊಂಡೆ.
ಹಾ.
ಆಮೇಲೆ ಮಧ್ಯಪ್ರದೇಶದಲ್ಲಿ ಅಲ್ಲಿ ಇಂದೂರಲ್ಲಿ ಒಂದು ತಿಂಗಳ ಇದ್ದೆ ಮತ್ತು ಭೋಪಾಲದಲ್ಲಿ ಒಂದು ತಿಂಗಳ ಇದ್ದೆ.
ಹ್ಮ್.
ಅಲ್ಲಿ ನಾನು ಇಂಟರ್ಮೀಡಿಯೇಟ್ ಮಾಡಿಕೊಂಡೆ. ಆಮೇಲೆ
ಆಗ ಅಲ್ಲಿಗೆ ಹೋಗ್ಬೇಕಿತ್ತ ಇಂಟರ್ಮೀಡಿಯೇಟ್ ಮಾಡೋದಕ್ಕೆ? ಇಲ್ಲ, ಇಲ್ಲಿ.
ಇಂಟರ್ಮೀಡಿಯೇಟ್ ಅಂದರೆ ಅಲ್ಲ, ಇಂಟರ್ ಇಲ್ಲಿ ಇಂಟರ್ಮೀಡಿಯೇಟ್ ಪಿ ಯು ಅಂತ ಅಂತ ಇತ್ತು.
ಹಾ.
ಅಂದರೆ ಆವಾಗ ಇಲ್ಲೇನಿತ್ತು ಅಂತ ಕೇಳಿದರೆ ನನಗೊಂದು ಅನುಕೂಲ ಏನಿತ್ತು, ಎಸ್ ಎಸ್ ಎಲ್ ಸಿ ಆದಮೇಲೆ ಅಲ್ಲಿಯ ಇಂಟರ್ಮೀಡಿಯೇಟ್ ಮಾಡಿದರೆ ನಾವು ನೇರವಾಗಿ ಬಿ ಎಗೆ ಹೋಗ್ಬೋದಿತ್ತು, ಗ್ರ್ಯಾಜುಯೇಷನಿಗೆ ಹೋಗ್ಬೇಕಿತ್ತು.
ಹ್ಮ್. ಹಾ. ಹಾ. ಕರ್ನಾಟಕದಲ್ಲಿ ಅಂತ ವ್ಯವಸ್ಥೆ.
ಇಲ್ಲಿ ಎರಡು ವರ್ಷ ಅದನ್ನು ಇದನ್ನು ಪೂರೈಸಿ ಅದರ ರೆಗ್ಯುಲರ್ ಆಗಿ ಮಾಡಬೇಕಾಗಿತ್ತು.
ಹಾ.
ನನಗೆ ರೆಗ್ಯುಲರ್ ಆಗಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೋಗ್ಲಿ, ಅಲ್ಲಿ ಹೋಗಿ ಪರೀಕ್ಷೆ ಮಾತ್ರ ಬರೆದು ಬಂದ್ರೆ.
ಅಲ್ಲ, ಇಲ್ಲಿ ಎಲ್ಲ ಸ್ಟಡಿ ಮಾಡಿ ವರ್ಷ ಒಂದು ವರ್ಷ ಸ್ಟಡಿ ಮಾಡಿ ಅಲ್ಲಿ ಹೋಗಿ ಪರೀಕ್ಷೆ ಬರೆದು ಆಮೇಲೆ ಅಷ್ಟೊತ್ತಿಗಾಗಲೇ ನನಗೆ ಮುಗಿಯುವಷ್ಟೊತ್ತಿಗಾಗಲೇ ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಬಿ ಎಕ್ಕೆ ಫೈನಲಿ ಕೊಡೋದನ್ನು ತೆಗೆದು ಫಸ್ಟ್ ಇಯರಿಗೆ ಕೊಡೋದು ಮಾಡಿದರು.
ಹಾ.
ಅದು ಕೂಡ ಕಡೆಗೆ ಹೋಯಿತು, ಅದು ಅದನ್ನು ತೆಗೆದರು.
ಹಾ. ಹಾ.
ಆದರೆ ಸುಯೋಗ ಅಂತಂದರೆ ಅಷ್ಟೊತ್ತಿಗಾಗಲೇ ಮೈಸೂರು ಯೂನಿವರ್ಸಿಟಿಯಿಂದ ಅಂಚೆ ಮತ್ತು ತೆರಪಿನ ಶಿಕ್ಷಣ ಸಂಸ್ಥೆ ಕರಸ್ಪಾಂಡೆನ್ಸ್ ಕೋರ್ಸ್ ಬಂತು.
ಹಾ. ಹೌದು.
ಅದು ನನಗೆ ಒಂದು ಆಶಾಕಿರಣವಾಗಿ, ಅದು ಒಂದು ನನ್ನ ಒಂದು ದಿವ್ಯ ಜ್ಯೋತಿಯಾಗಿ ಬಂತು ಅಂತ ಹೇಳ್ಬೋದು. ಅದರಿಂದ ಅಲ್ಲಿ ನಾನು ಬಿ ಎ ಮಾಡಿದೆ, ಡಿಗ್ರಿ ಡಿಗ್ರಿಯನ್ನು ಮಾಡಿದೆ.
ಹ್ಮ್. ಡಿಗ್ರಿಯನ್ನ ಆ ಕಾಲಕ್ಕೆ ಡಿಗ್ರಿ ಅನ್ನುವಂತ ಬಹಳ ದೊಡ್ಡ ಎಜುಕೇಶನ್.
ಅದು ಹಾಂ ಅಲ್ಲ, ಅಲ್ಲಿ ನಾನು ಇಲ್ಲಿ ಕನ್ನಡ ಪಂಡಿತ್ ಪೋಸ್ಟ್ ಇತ್ತು.
ಇವತ್ತಿನ ಡಿಗ್ರಿಗೂ ಅವತ್ತಿನ ಡಿಗ್ರಿಗೂ ಬಹಳ ವ್ಯತ್ಯಾಸ. ಹಾ.
ಇಲ್ಲಿ ಇವರು ನಮ್ಮ ಸಂಸ್ಥೆಯವರು ಅತ್ಯಂತ ಫೇವರ್ ಆಗಿ ನನ್ನನ್ನು ತಗೋಬೇಕು ಅಂತ ಹೇಳೇನೆ.
ಹಾ.
ಯಾಕೆಂದರೆ ನಾನು ಸಂಸ್ಕೃತ ಕನ್ನಡ ಮತ್ತು ಕನ್ನಡ ಹಿಂದಿ ಪಾಠವನ್ನು ಮಾಡೋದನ್ನು ನೋಡಿ ಖಂಡಿತವಾಗಿಯೂ ಅದು ನಮಗೆ ಇದೊಂದು ದೃಷ್ಟಿಯಿಂದ ಒಳ್ಳೆಯ ಆಸ್ತಿ ಅಂತಲೇ ಅವರು ಕೂಡ
ಹ್ಮ್.
ಹೇಳಿದ್ದುಂಟು.
ಹಾ
ಆ ಥರ ಹೇಳಿ ನನಗೆ ಅವಕಾಶವನ್ನು ಮಾಡಿಕೊಟ್ರು. ಅದು ಅವಕಾಶವನ್ನು ಮಾಡಿಕೊಟ್ಟದು ಕೂಡ ನಾನು ನೆನಪು ಮಾಡಲೇಬೇಕು. ಯಾಕೆ
ಹೌದು, ಅವಕಾಶ ಕೊಟ್ಟದ್ದು ಕೂಡ ತುಂಬಾ ಮುಖ್ಯ ಆಗತ್ತೆ ಜೀವನ ಸಾಧನೆ.
ಹಾಗೆ ಸಂಸ್ಥೆಗೆ ಹೇಗೆ ಒಬ್ಬ ಒಳ್ಳೆಯ ಶಿಕ್ಷಕನ ಅಗತ್ಯ ಇದೆಯೋ, ಅಧ್ಯಾಪಕನ ಅಗತ್ಯ ಇದೆಯೋ, ಹಾಗೆಯೇ ನಮಗೂ ಕೂಡ ಒಂದು ಜೀವನ ದೃಷ್ಟಿಯಿಂದ, ಒಂದು ರಿಕಗ್ನೇಷನ್ ದೃಷ್ಟಿಯಿಂದ ಸಮಾಜದಲ್ಲಿ ಶಿಕ್ಷಕನಾಗುವ ಶಿಕ್ಷ ಅಧ್ಯಾಪಕನಾಗುವಂತಹ ಒಂದು ಸುಯೋಗ ಅದು ನನ್ನ ದೃಷ್ಟಿಯಲ್ಲಂತೂ ಬಹಳ ದೊಡ್ಡದು.
ಹೌದು ಹೌದು, ಒಂದು ಜಾಗದ ಅಗತ್ಯ ಬಹಳ ದೊಡ್ಡದು. ಹೌದು, ಎಷ್ಟೋ ಜನರಿಗೆ ವಿದ್ಯಾದಾನ ಮಾಡುವಂತಹ.
ಸಾವಿರ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಶಿ ಶಿಶ್ ನನಗೆ ಶಿಷ್ಯರಿದ್ದಾರೆ.
ಹೌದು
ಎಲ್ಲೋ ಎಷ್ಟು ಎಲ್ಲೆಲ್ಲೋ ಭೇಟಿಯಾಗ್ತಾರೆ, ನಮಸ್ಕಾರ ಸರ್ ಅಂತಾರೆ.
ಹೌದು
ಅನೇಕ ಜನ ನೆನಪು ಮಾಡ್ಕೊಳ್ತಾರೆ.
ಹ್ಮ್
ನಿಮ್ಮ ನೀವು ಹೇಳಿಕೊಟ್ಟ ಸಂಸ್ಕೃತ ಶ್ಲೋಕ, ನೀವು ಹೇಳಿದ ಕನ್ನಡ ಪದ್ಯಗಳು, ಇವೆಲ್ಲ ಇವತ್ತಿಗೂ ನೆನಪು ಮಾಡಿಕೊಂಡು ದೊಡ್ಡ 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 ಪೋಸ್ಟಲ್ಲಿದ್ದಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ, ಅವರೆಲ್ಲ ನೆನಪು ಮಾಡ್ತಾರೆ.
ಹ್ಮ್ ಕನ್ನಡ ಪದ್ಯಗಳು. ಹೌದು ಹ್ಮ್
ಮತ್ತು ಅವರು ಮಾತಾಡಿಸಿದಾಗ, ಅವರು ಪ್ರೀತಿ ತೋರಿಸಿದಾಗ ಅವಾಗ ನನಗೆ ಯಾವಾಗಲೂ ನೆನಪಾಗೋದು ನಿನ್ನ ಪ್ರೀತಿಗೆ ಅದರ ರೀತಿಯ ಕಣ್ಣು ಹಾನಿಗಳ ಕಾಣಿಕೆ ಅಂತ ಜಿ ಎಸ್ ಶಿವರುದ್ರಪ್ಪನವರು ಏನು ಹೇಳಿದ್ದಾರೆ.
ಹಾ ಹೌದು ಹೌದು.
ನನ್ನ ಶಿಷ್ಯರನ್ನ ಕಂಡಾಗೆಲ್ಲ ನನಗೆ ಆಗೋ ನೆನಪಾಗೋದು ಅದೇನೆ.
ಅಲ್ಲ, ಅವರಿಗೂ ಕೂಡ ನಮ್ಮಂತ ಶಿಷ್ಯರಿಗೂ ಕೂಡ ನಿಮ್ಮಂತ ಗುರುಗಳನ್ನ ಕಂಡಾಗ ನೆನಪಾಗೋದು ಅದೇ. ಯಾಕಂದ್ರೆ ನಾವು ಏನಾದ್ರೂ ಒಂದು ಸಾಧಿಸಿದ್ದೀವಿ ಅಂತಂದ್ರೆ ಅದಕ್ಕೆ ಶಿಕ್ಷಕರು ಮೂಲ ಕಾರಣ. ಪ್ರತಿ ಶಿಕ್ಷಕರು ಅವರು ಅವರು ಇವರು ಅಂತಲ್ಲ, ಒಂದು ಅಂಗನವಾಡಿಯಲ್ಲಿ ಹೇಳ್ಕೊಟ್ಟಂತಹ ಶಿಕ್ಷಕರಿಂದ ಹಿಡಿದು ನಾವು ಬದುಕಿನ ಕೊನೆಯ ತನಕ ಎಷ್ಟು ಕಲಿತೇವೋ ಅವ್ರು ಎಲ್ಲರೂ ಕೂಡ ನಮ್ಗೆ ಅಷ್ಟೇ ಮುಖ್ಯವಾಗ್ತಾ ಹೋಗ್ತಾರೆ.
ಹೌದು ಹಾಂ ಹಾಂ ಹೌದು ಹೌದು.
ಅಂತಹ ಶಿಕ್ಷಕ ವೃತ್ತಿಯಲ್ಲಿ ಆ ಒಂದಷ್ಟು ವರ್ಷಗಳನ್ನ ಸಾಗಿಸಿದ್ರಿ. ಎಷ್ಟು ವರ್ಷ ನೀವು ವೃತ್ತಿ ಮಾಡಿದ್ದು?
ಓಹ್, ನಾನು ಒಟ್ಟು ನನ್ನ ಸೇವೆ ತುಂಬ ಸುದೀರ್ಘ ಸೇವೆ ಮಾಡಿದ್ದೇನೆ.
ಹಾ
ಅಂದರೆ ಸುಮಾರು ಮೂವತ್ತೊಂಬತ್ತು ವರ್ಷ ನಾನು ಸೇವೆ ಮಾಡಿದ್ದೇನೆ.
ಹಾ
ನಾನು ಆಗಲೇ ಹೇಳಿದ ಹಾಗೆ ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ನನ್ನ ಹನ್ನೆರಡನೇ ವರ್ಷದಲ್ಲಿ.
ಹಾ ಹನ್ನೆರಡನೇ ವರ್ಷ. ಅವಾಗ ಫಸ್ಟ್ ಮೊದಲೇ ಬರೆದದ್ ನೆನಪಿದ್ಯಾ ನಿಮ್ಗೆ?
ಅಂದರೆ ಅಲ್ಲಿ ನಾನು ಹದಿಮೂರು ಹಾಂ ಅದು ಒಂದು ಜೀವೋತ್ತಮದಲ್ಲಿ ಒಂದು ಕವಿತೆ ಬಂದಿ ಬಂತು ನಂದು.
ಹಾ ಪತ್ರಿಕೆ ಜೀವೋತ್ತಮ
ಜೀವೋತ್ತಮ ಅನ್ನುವಂಥ ತ್ರೈಮಾಸಿಕ ಪತ್ರಿಕೆ ಅದು.
ತ್ರೈಮಾಸಿಕ.
ಆಗಲೇ ನಾನು ಮೊಟ್ಟ ಮೊದಲಿಗೆ ಕವಿತೆ ಪ್ರಕಟವಾದದ್ದದು.
ಹಾ
ನಾನು ಸಿಡುಬಾಗಿ ಮನೆಯಲ್ಲಿ ಮಲಗಿದ್ದೆ.
ಹಾ
ಅಂದರೆ ಕೋಟೆ ಮನೆ ಪಾಠಶಾಲೆಯಲ್ಲಿ ಹೋಗ್ತಾ ಇರುವ ಸಂದರ್ಭನೇ ಅದು.
ಹಾ
ಮನೆಯಲ್ಲಿ ಮಲಗಿದ್ದಾಗ ನನ್ನ ಮನೆಗೆ ಅಂಚೆಯಲ್ಲಿ ಬಂತು
ಹಾ
ಪತ್ರಿಕೆ.
ಪತ್ರಿಕೆ.
ಅಲ್ಲಿ ಆ ಪತ್ರಿಕೆ ನೋಡಿ ಆ ಏಳಲಾಗದ ಸ್ಥಿತಿಯಲ್ಲೂ ನಾನು ಎದ್ದು ಕುಣಿದಿದ್ದೇನೆ. ಅದು ಅಷ್ಟು ಖುಷಿ ಕೊಟ್ಟಿತ್ತು.
ಹಾ. ಅಲ್ಲ, ಹನ್ನೆರಡನೇ ವರ್ಷದಲ್ಲಿ ಒಂದು ಕವಿತೆ, ಅದೇ ಒಂದು ಕವಿತೆ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿ ಬಂದಿದೆ ಅಂತ ಆದ್ರೆ ಅದು ಕುಣಿದಾಡುವಂತಹ ವಿಷಯ.
ಹನ್ನೆರಡು ಹನ್ನೆರಡು ಹದಿಮೂರು ವರ್ಷ, ಹನ್ನೆರಡು ವರ್ಷ ಬರೆದದ್ದು. ಹೌದೌದು.
ಮತ್ತೆ ಆಗ ಇವಾಗಿನಷ್ಟು ಪತ್ರಿಕೆಗಳಿರ್ಲಿಲ್ಲ, ಆವಾಗ ಬಹಳ ಕಡಿಮೆ ಇತ್ತು.
ಆಮೇಲೆ ಅಲ್ಲಲ್ಲ, ಆವಾಗ ಈ ಮುದ್ರಣದ ಪತ್ರಿಕೆಗಳಿದ್ವು ಬೇಕಾದಷ್ಟು.
ಹಾ.
ನಮ್ಮ ಜಿ ಆರ್ ಪಾಂಡೇಶ್ವರರ ಪತ್ರಿಕೆ, ಅದರೊಳಗೆ ನಾಗರಿಕ ಅಂತ, ಈಗಲೂ ನಾಗರಿಕ ಬರ್ತಾ ಇದೆ, ಅವರು ಕೃಷ್ಣಮೂರ್ತಿ ಹೆಬ್ಬಾರ್ ನಡೆಸ್ತಾ ಇದ್ದಾರೆ.
ಹ್ಮ್. ಹಾ. ಹಾ.
ಆ ಜಿ ಆರ್ ಪಾಂಡೇಶ್ವರರ ಆ ಕಾಲದಲ್ಲಿ ಅದರೊಳಗೆ ತುಂಬ ಕವಿತೆಗಳು ಪ್ರಕಟವಾದವು ನಮ್ಮ ದೃಷ್ಟಿಯಿಂದ.
ಹಾ.
ಆಮೇಲೆ ನನ್ನ ಮಕ್ಕಳ ಕವಿತೆಗಳು, ಕಥೆಗಳು ಪ್ರಜಾವಾಣಿ ಮತ್ತು ಸುಧಾದಲ್ಲಿ ಆ ಕಾಲದಲ್ಲಿ ಬಹಳ ಪ್ರಕಟ ಆಗಿವೆ.
ಹಾ.
ನನಗೆ ಅಣ್ಣಾರಾಯ ಸಾಲಿಮನಿ ಅಂತಿದ್ರು, ಅವರು ಮಕ್ಕಳ ಕವಿತೆಯಲ್ಲಿ ಅಗ್ರಗಣ್ಯರು.
ಹಾ. ಅಗ್ರಗಣ್ಯರು.
ಅವರು ಬಿಟ್ಟರೆ ಬೇರೆಯವರೆಲ್ಲ ಅನ್ನುವಷ್ಟು. ಅಣ್ಣಾರಾಯ ಸಾಲಿಮನಿಯವರದ್ದು ಒಂದು ವಾ ಒಂದು ಹದಿನೈದು ದಿವಸಕ್ಕಂತೂ ಒಂದು ಕವಿತೆ ಅಥವಾ ವಾರದಲ್ಲಿ ಒಂದು ಕವಿತೆ ಅನ್ನುವ ಹಾಗೆ ಆ ಬರ್ತಾ ಇತ್ತು ಅಷ್ಟು ಪ್ರಜಾವಾಣಿಯಲ್ಲಿ.
ಹಾ.
ಅಷ್ಟು ತುಂಬ ಚೆನ್ನಾಗಿ ಬರೀತಿದ್ರು ಅವರು.
ಹಾ.
ಅವರು ಸುಧಾಲು ಸುಧಾದಲ್ಲೂ ಬರ್ತಾ ಇತ್ತು, ಪ್ರಜಾವಾಣಿ ಬರ್ತಾ ಇತ್ತು.
ಅದಾದ ನಂತರ ನಿಮ್ಗೆ
ಅವರ ಒಂದು ಕವಿತೆ ಬಂದ ಹಾಗೆಯೇ ನನಗೂ ಪ್ರಜಾವಾಣಿಯಲ್ಲಿ ತುಂಬ ಅವಕಾಶಗಳು ಸಿಕ್ಕಿದ್ದು ಆವಾಗ ಆವಾಗ ಸಿಕ್ಕಿತ್ತು.
ಅವಾಗ
ಆಮೇಲೆ ಸುಧಾದಲ್ಲೂ ಕೂಡ ತುಂಬ ಅವಕಾಶಗಳು, ಅದು ಮಕ್ಕಳ, ಎಸ್ಪೆಷಲಿ ಮಕ್ಕಳ ಒಂದು.
ಮಕ್ಕಳ ಕವಿತೆಯ ಬಗ್ಗೆ ಹೆಚ್ಚು
ಆಮೇಲೆ ಆಗ ನಾನು ಒಂದರ್ಥದಲ್ಲಿ ಮಕ್ಕಳ ಕವಿ ಅಂತಲೇ ಒಂದು ಆ ಆವಾಗ ಪ್ರಾರಂಭದ ದಿನಗಳಲ್ಲಿ ನನಗೆ ಆ ರೀತಿಯಲ್ಲಿ ಒಂದು ಆ ಇದು ಬಂದ್ಬಿಟ್ಟಿತ್ತು.
ಹಾ ಅನ್ನಿಸ್ಕೊಂಡಿದ್ದ. ಇದೆಲ್ಲ ನಿಮ್ ಶಿಕ್ಷಕ ವೃತ್ತಿಯ ಜೊತೆಗೆ ಈ ಸಾಹಿತ್ಯವನ್ನು ಮುಂದುವರ್ಸ್ಕೊಂಡು.
ಹೌದೌದು ಹೌದು. ಅಲ್ಲ, ಶಿಕ್ಷಕ ವೃತ್ತಿ ಅನ್ನುವುದು ಆ, ಶಿ ನನ್ನ ದೃಷ್ಟಿಯಲ್ಲಿ ಆ, ಶಿಕ್ಷಕ ವೃತ್ತಿಯಲ್ಲಿ ಅಧ್ಯಯನ ಮಾಡಲಿಕ್ಕೆ ಮತ್ತೆ ಆ ಅಧ್ಯಾಪನ ಅದು ಮರ್ತು ಹೋಗದ ಹಾಗೆ ನಾವು ಅಧ್ಯಾಪನ ಮಾಡುತ್ತಾ ಮತ್ತೆ ಅದನ್ನು ಬೆಳೆಸ್ಕೊಳ್ಳಿಕ್ಕೆ, ಜೊತೆ ಜೊತೆಗೆ ನಮ್ಮ ಇತರ ಯಾವುದೇ ಸಂಗೀತ ಇರಲಿ, ಸಾಹಿತ್ಯ ಇರಲಿ, ಕಲೆ ಇರಲಿ, ಅದನ್ನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಜಾಸ್ತಿ.
ಹಾ. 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 ಹ್ಮ್. ಜಾಸ್ತಿ.
ಬಹಳ ಸಂತೋಷ ಇದೆ. ಯಾಕೆಂದರೆ ನಾನೀಗ ಸ್ವರ್ಣವಲ್ಲಿ, ನಮ್ಮ ಸ್ವರ್ಣವಲ್ಲಿ ಶ್ರೀಗಳ ಶ್ರೀಮದ್ ಗ ಪೂಜ್ಯ ಪರಮ ಪೂಜ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಅನುಗ್ರಹದಿಂದ ಸ್ವರ್ಣವಲ್ಲಿ ಪ್ರಭಾ ಮಾಸಿಕ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿಕೊಂಡೀಗ ಐದನೇ ವರ್ಷದಲ್ಲಿ ನಾನು ಅದನ್ನು ಮುನ್ನಡೆಸ್ತಾ ಇದ್ದೇನೆ.
ಹ್ಮ್. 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 ಹಾ. ಹೌದು. ಮುನ್ನಡೆಸ್ತಾ ಇದ್ರಿ, ಹೌದು.
ಹೌದು, ಅದು ನನಗೆ ಸಾಹಿತ್ಯ, ಹೌದೌದೌದು, ನನಗೆ ನನ್ನ ವೈಯಕ್ತಿಕ ಜೀವನವನ್ನು ಆಧ್ಯಾತ್ಮಿಕದ ಕಡೆಗೆ ತಿರುಗಿಸ್ಕೊಳ್ಳಿಕ್ಕೆ, ಸ್ವಲ್ಪ ಜಪ ತಪ ಅನುಷ್ಠಾನ ಮಾಡಿಕೊಳ್ಳಿಕ್ಕೆ, ಹಾಗೆಯೇ ಅದರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಲಿಕ್ಕೆ ಅನುಕೂಲನೂ ಆಯಿತು.
ಆಧ್ಯಾತ್ಮದ ಪತ್ರಿಕೆ ಅದು. ಹ್ಮ್. ಗುರುಗಳ ಕೃಪೆ. ಹ್ಮ್. ಹ್ಮ್.
ನನ್ನ ಮೊದಲು ನಾನು ಏನು ಓದಿದ್ನೋ ಅದನ್ನು ನಾನು ಇನ್ನಷ್ಟು ವೃದ್ಧಿಗೊಳಿಸಿಕೊಳ್ಳಿಕ್ಕೂ ಅನುಕೂಲ ಆಯಿತು.
ಹಾ. ಹ್ಮ್.
ಸ ಮತ್ತು ಸಾಹಿತ್ಯದಲ್ಲಿ ಈಗಲೂ ಈಗಲೂ ಕೂಡ ಕರ್ಮವೀರದಲ್ಲಿ, ಮತ್ತು ತುಷಾರ, ತರಂಗ, ಸುಧಾ, ಮೊನ್ನೆ ಅಷ್ಟೇ ಸುಧಾ ಮತ್ತು ಕರ್ಮವೀರದಲ್ಲಿ ಎಲ್ಲ ಪ್ರಕಟವಾಗಿದೆ. ಮತ್ತು ನಯನ ಪತ್ರಿಕೆ ಅಂತ ಒಂದು ಧಾರವಾಡದಿಂದ ಬರ್ತದೆ, ಗದಗದಿಂದ ಬರ್ತದೆ.
ಹಾ. ಹಾ.
ಆ ಪತ್ರಿಕೆಯಲ್ಲಿ ನಿರಂತರವಾಗಿ ನನ್ನ ಕೃತಿಗಳು ಪ್ರಕಟವಾಗ್ತವೆ. ನನ್ನ ಇತ್ತೀಚೆಗೆ ನರೇಂದ್ರ ಮೋದಿಯವರ ಬಗ್ಗೆ ಜೀವನ ಚರಿತ್ರೆಯನ್ನು ಬರೆದಿದೆ.
ಹಾ.
ಅದು ಮೂರ್ನಾಲ್ಕು ವರ್ಷ ನಯನ ಪತ್ರಿಕೆ ಧಾರಾವಾಹಿಯಾಗಿ ಬಂತು.
ಹಾ.
ಅದು ಈಗ ಪುಸ್ತಕ ಅದು ಪುಸ್ತಕ ರೂಪದಲ್ಲಿ ಬರ್ತಾ ಇದೆ, ಈ ಈ ವರ್ಷ ಬರ್ತದೆ.
ಅದೊಂದು ಕಾದಂಬರಿಯ ರೂಪದಲ್ಲಿ, ಪುಸ್ತಕದ ರೂಪದಲ್ಲಿ ಬರೆದ. ಹಾ. ಹಾ.
ಆಮೇಲೆ ಪ್ರಾರ್ಥನೆಯಲ್ಲಿ ಪರ್ವತ ಅಂತ ಹಿಂದಿ ಕಾದಂಬರಿ ಅನುವಾದ, ಅದು ಕೂಡ ಆ ಪತ್ರಿಕೆಯಲ್ಲಿ ಪ್ರಕಟವಾಗ್ತಾ ಇದೆ.
ಹಾ.
ಅದು ಈಗಾಗಲೇ ಪುಸ್ತಕ ರೂಪದಲ್ಲಿ ಬಂದಿದೆ. ಒಂದು ಹಿಂದಿ ಕಥೆಗಳ ಕನ್ ಕನ್ನಡಾನುವಾದ, ಅದು ತರಂಗ ಪತ್ರಿಕೆಯಲ್ಲೆಲ್ಲ ಬಂದಿರೋ ಕಥೆ, ಅದರ ಒಂದು ಸಂಕಲನ ಬಂದಿದೆ ಈಗ.
ಹ್ಮ್. ಹ್ಮ್.
ಮಾರನೆಯ ಮುಂಜಾನೆ ಮತ್ತು ಪ್ರೇಮಧಾರಿ ಅಂತ ಹೇಳಿ ಅದು ಪ್ರಕಟವಾಗಿದೆ.
ಹಾ.
ಆಮೇಲೆ ಅರೇ ಇದೆಂಥ ಮನಸ್ಸು ಅಂತ, ಅದು ಹಿಂದಿ ಕಾದಂಬರಿ ಅನುವಾದ, ಕಾದಂಬರಿ ಅದು ಪ್ರಕಟವಾಗಿದೆ.
ಹಾ. ಅನುವಾದ ಕಾದಂಬರಿ, ನಿಮ್ಗೆ ಈ ದೀರ್ಘ ಕಾದಂಬರಿಗಳನ್ನ ಬರಿಬೇಕು ಅಂತ ಅನ್ಸಿದ್ ಯಾವಾಗ, ಮತ್ತೆ ಅದ್ರ ಮೊದಲನೇ ಕಾದಂಬರಿ ಯಾವ್ದು?
ನನ್ನ ಮೊದಲನೆಯ ಕಾ ನಾನು ನಾನು ಸ್ವತಂತ್ರವಾಗಿ ಬರೆದ ಕಾದಂ ಬರೆ ಬರೆದ ಕಾದಂಬರಿ ಅರ್ಧ ಬರೆದು ಅಲ್ಲಿಗೆ ನಿಂತುಕೊಂಡಿದೆ.
ಹ್ಮ್.
ಅದನ್ನಿನ್ನೂ ಮುಗಿಸ್ಲಿಕ್ಕೆ ಆಗಲಿಲ್ಲ.
ಹಾ.
ಅದಕ್ಕೆ ಸಂಘರ್ಷ ಅಂತನೋ ಅನುಜ್ವಾಲೆ ಅಂತನೋ ಎನ್ನುವ ಅದರ ಹೆಸರನ್ನು ಕೂಡ ಇಟ್ಟಾಗಿಲ್ಲ.
ಹಾ.
ಅದು ಏನಾಯಿತು ಅಂತಂದರೆ, ಆ ಕಾದಂಬರಿಯನ್ನು ನಮ್ಮ ಕೈಗಾ ಚಳುವಳಿಯ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದೆ.
ಹಾ.
ಅದು ಕಾದಂಬರಿ ಅರ್ಧದಲ್ಲಿ ನಿಂತದ್ದು. ಅದು ಮುಂದುವರಿಸುವ ಒಂದು ವಿಚಾರ ಇದೆ. ಆ ಏತನ್ಮಧ್ಯೆ ನನಗೆ ರಾಮಾಯಣ ಮಹಾಕಾವ್ಯವನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆಯೋಣ ಅಂತ ಅನಿಸಿತು.
ಹಾ.
ಅದಕ್ಕೆ ಕಾರಣ ಹಾಂ ಹಾಂ ಅದಕ್ಕೆ ನಾನು ಒಂದು ಅದು ಸಾಧಾರಣ ಐದು ಸಾವಿರ ಷಟ್ಪದಿಗಳಾಗ್ತಿದ್ವು.
ಕಾವ್ಯ ರೂಪದಲ್ಲಿ ಮತ್ತೊಮ್ಮೆ ಅದನ್ನ ಪ್ರಸ್ತುತಪಡಿಸೋದು. ಹಾ.
ಅದು ನನ್ನ ಒಂದು ನಿರೀಕ್ಷೆ, ಐದರ ಐದರಿಂದ ಆರು ಸಾವಿರ ಷಟ್ಪದಿಗಳ ನನ್ನ ನಿರೀಕ್ಷೆ ಇತ್ತು.
ಹಾ. ಹಾ.
ಆದರೆ ಮಧ್ಯದಲ್ಲಿ ನನ್ನ ಏನಾಯಿತು ಅಂತಂದರೆ, ನನಗೆ ಹಾರ್ಟ್ ಅಟ್ಯಾಕ್ ಆದ್ದರಿಂದ ಅದನ್ನು ಕಡೆಗೆ ಮುಗಿಸ್ಲಿಕ್ಕಾಗದೆ ಹೋದರೆ ಅಂಥೇಳಿ ಅದನ್ನು ಸ್ವಲ್ಪ ಬೇಗ ಮುಗಿಸಿ ಅದು ಮೂರು ಮೂರು ಸಾವಿರ ಮೂರು ಸಾವಿರದ ಎರಡು ನೂರು ಷಟ್ಪದಿಗಳಲ್ಲಿ ಅದು ಆಮೇಲೆ ಪುಸ್ತಕದಲ್ಲಿ ಬಂತು, ಮೂರು ಭಾಗದಲ್ಲಿ ಬಂದಿದೆ, ಪ್ರಕಟ ಆಗಿದೆ.
ಹಾ. ಹಾ. ಪುಸ್ತಕ ರೂಪದಲ್ಲಿ ಹೊರಬಂದ ಪ್ರಕಟ.
ಈಗ ಅದು ಸಂಪೂರ್ಣ ಮಧುರ ರಾಮಾಯಣ, ಆವಾಗ ಮಧುರ ರಾಮಾಯಣ ಅಂತ ಒಂದು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಬಂತು.
ಹ್ಮ್.
ಈಗ ಸಂಪೂರ್ಣ ಮಧುರ ರಾಮಾಯಣ ಅಂತ ಅದು ಈಗ ಮೈಸೂರಿನಲ್ಲಿ ಪ್ರಿಂಟ್ ಆಗ್ತಾ ಇದೆ.
ಹಾ. ಹಾ.
ಅದನ್ನು ರಾಮಾಯಣವನ್ನು ಮಾಡಿದವರೇ ಜೀನಹಳ್ಳಿ, ನನ್ನ ಅವರು ಅತ್ಯಂತ ಪ್ರಿಯ ಮಿತ್ರರು ಜೀನಹಳ್ಳಿ ಅವರು ದೊಡ್ಡ ಸಾಹಿತಿಗಳು, ಜೀನಹಳ್ಳಿ ಸಿದ್ಧಲಿಂಗಪ್ಪ ಅಂತ ಅವರು ಮಾಡ್ತಾ ಇದ್ದಾರೆ.
ಹ್ಮ್. ಇದನ್ನ ಪ್ರಿಂಟ್. ಹಾ. ಹಾ.
ಹಾಗೆಯೇ ಒಂದು ಈಗಾಗಲೇ ಚಿಂತನ ಬರಹಗಳು ಮತ್ತು ಮಕ್ಕಳ ಕಾದಂಬರಿ, ಮಕ್ಕಳ ಕಥಾ ಸಂಕಲನ, ಮಕ್ಕಳ ಕವನ ಸಂಕಲನ, ಹಾಗೆಯೇ ಭಾವಗೀತೆಗಳ ಸಂಕಲನ, ನವ್ಯ ಕಥಾ ಸಂಕ ಇದು ಕವನ ಸಂಕಲನ, ಹೀಗೆ ಎಲ್ ನಾಟಕ ನಾಟಕ
ಹಾ. ಹ್ಮ್. ಹಾ.
ಹೀಗೆ ಎಲ್ಲ ಕಾದಂಬರಿ, ಅನುವಾದಿತ ಕಾದಂಬರಿ, ಹೀಗೆ ಮಕ್ಕಳ ಕಾದಂಬರಿ ಕಾಂಚನಕೊಪ್ಪದ ಧೀರಕುಮಾರಿ ಅಂತ, ಹೀಗೆ ಎಲ್ಲ ಪುಸ್ತಕಗಳು ಸೇರಿ ಈಗಾಗಲೇ ನಲವತ್ತೆರಡು ಪುಸ್ತಕಗಳು ಪ್ರಕಟವಾಗಿವೆ.
ಹ್ಮ್. ಹಾ. ಹಾ. ನಲವತ್ತೆರಡು ಪುಸ್ತಕಗಳು ಬಂದ್ ಆಗಿವೆ.
ಈಗ ನಾನು ಒಂದು ಈಗ ಬರೀತಾ ಇದ್ದದ್ದು ಈಗ ಒಂದು ನಾಲ್ಕು ಪುಸ್ತಕಗಳು ಈಗ ಬರೀತಾ ಇದ್ದೇನೆ.
ಹಾ.
ಅದು ಇನ್ನೊಂದು ಎರಡು ತಿಂಗಳಲ್ಲಿ ಅದು ಪ್ರಿಂಟ್ ಪ್ರಿಂಟಿಗೆ ಹೋಗ್ತದೆ, ಮುದ್ರಣಕ್ಕೆ ಹೋಗ್ತದೆ.
ಮುಕ್ತಾಯವಾಗಿ ಪ್ರಿಂಟಿಗೆ.
ಅಲ್ಲಿ ನಾನು ಇನ್ನೊಂದು ಮುಖ್ಯವಾದ ಒಂದು ವಿಚಾರ, ಈ ರಾಮಾಯಣ ಮಹಾಕಾವ್ಯದ ನಂತರ
ಹಾ.
ಈಗ ಮತ್ತೊಂದು ಮಹಾ ಒಂದು ವಿಚಾರ ಕೈ ಎತ್ಕೊಂಡಿದ್ದೇನೆ. ಅದೇನೆಂದರೆ ಶ್ರೀಮದ್ ಭಾಗವತ ಕಥಾಚಿಂತನ ಅಂತ.
ಹಾ.
ಅದು ನನ್ನ ಒಂದು ಆಲೋಚನೆಯಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಪುಟಗಳಾಗುವಷ್ಟು ಅದು ಈಗ ಸದ್ಯಕ್ಕೆ ಒಂದು ಯೋಚನೆ ಅಥವಾ ತಲೆಯಲ್ಲಿ ಇಟ್ಕೊಂಡಿದೆ.
ಹ್ಮ್. ಹಾ. ಹ್ಮ್. ಶ್ರೀಮದ್ ಭಾಗವತದ ಹದಿನೆಂಟು ಅಧ್ಯಾಯಗಳ ಬಗ್ಗೂ ಚಿಂತನೆಯನ್ನ ಮಾಡುವುದಾ?
ಅದು ಅಲ್ಲ, ಆ ಶ್ರೀಮದ್ ಭಾಗವತದ ಇಡೀ ಎಲ್ಲ ಸ್ಕಂದಗಳೇನಿವೆ ಎಲ್ಲದ ಎಲ್ಲದನ್ನು ನಾನು ಆಧಾರವಾಗಿ ಇಟ್ಕೊಂಡು ಅದರೊಳಗೆ ನನ್ನ ಒಂದು ಚಿಂತನೆಯನ್ನು ಮತ್ತು ಈಗಿನ ಕೆಲವು ಉಪಕಥೆಗಳನ್ನು ಅಥವಾ ಅಲ್ಲಿಯ ಬರುವ ಕೆಲವು ಉದಾಹರಣೆಗೆ ಆತ ತಾಯಿ ಅಂದರೆ ಯಾರು, ಭಗವಾನ್ ಅಂದರೆ ಏನು, ಅದರ ಒಂದು ವಿವರಣೆಯನ್ನು ಕೂಡ
ಹಾ. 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 ಹಾ.
ಒಂದು
ಬೇರೆ ಒಂದು ಕತೆ, ಉಪಕಥೆಯ ಮೂಲಕ.
ಒಂದು ವ್ಯುತ್ಪತ್ತಿ ದೃಷ್ಟಿಯಿಂದ ಒಂದು ಶಬ್ದ ಅಥವಾ ಒಂದು ಆತ ತಾಯಿ ಅಂದರೆ ಯಾರು, ಭಗವಾನ ಲಕ್ಷಣ ಏನು, ಈ ಥರ ಒಂದು ಚಿಂತನೆಯನ್ನು ಇಟ್ಕೊಂಡು, ಅಥವಾ ಈಗ ನಾವು ಈಗ ಪ್ರಸ್ತುತದಲ್ಲಿ ವರ್ತಮಾನದ ಸಂದರ್ಭದಲ್ಲಿ ಅದನ್ನು ನಾವು ಹೇಗೆ ಅನ್ವಯಿಸಿಕೊಳ್ಳಬಹುದು, ಅಂದರೆ ಆನ್ವಯಿಕತೆ ಅಂತ ನಾವು ಹೇಳ್ಬೋದು ಅದಕ್ಕೆ.
ಹಾ. ಯಾರು? ಏನು? ಹ್ಮ್. ಹಾ. ಹೌದು, ಇವತ್ತಿನ ದಿನಮಾನಕ್ಕೆ ಅದು ಹೇಗೆ ಸೂಕ್ತ?
ಅದು ಹೇಗೆ ಅಪ್ಲೈ ಆಗ್ತದೆ, ಹೇಗೆ ಅದು ಅಪ್ಲಿಕೇಬಲ್ ಅನ್ನುವಂತಹ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಶ್ರೀಮದ್ ಭಾಗವತ ಕಥಾ ಚಿಂತನ ಅಂತ ಅದನ್ನು ಬರಿತಾ ಇದ್ದೇನೆ.
ಹೌದು. ಹಾ.
ಅದು ಮೊದಲನೇ ಭಾಗ ಈ ವರ್ಷ ನನ್ನ ಒಂದು ಯೋಚನೆಯಲ್ಲಿ ಪ್ರಕಟ ಆಗಬೇಕು, ಅದು ಇಟ್ಕೊಂಡಿದ್ದೇನೆ.
ಹಾ.
ಅದು ಎಷ್ಟು ಮಟ್ಟಿಗೆ ಅದು ಒಂದು ಆಸೆ ಕೈಗೂಡುತ್ತದೆ ಅಂತ ಆಮೇಲೆ ದಿನಮಾನವೇ ಹೇಳಬೇಕು ಮುಂದಿನ ದಿನ.
ಇಲ್ಲ, ನಮ್ಗೆ ಸ್ವರ್ಣವಲ್ಲಿ ಗುರುಗಳ ಆಶೀರ್ವಾದದಿಂದ ಆದಷ್ಟು ಬೇಗ ನೆರವೇರ್ಲಿ ನಿಮ್ ಕನಸುಗಳು ಅಂತ ಕೇಳ್ಕೊಳ್ತೀನಿ.